ಹಾಯ್ ಗೆಳೆಯರೇ, ನಾನು ಸವಿತಾ. ಹಿಂದಿನ ಕಥೆಯಲ್ಲಿ ಚೆನ್ನ ಮಾಡಿದ ಬಗ್ಗೆ ನೀವು ಓದಿದ್ದೀರಿ. ನೀವಿನ್ನೂ ಆ ಕಥೆಯನ್ನು ಓದಿಲ್ಲವೆಂದರೆ ಕೂಡಲೇ ಕೊನೆಗೆ ಅವುಗಳನ್ನು ನೋಡಿ ಬೆರಗಾಗಿ ಬಿಟ್ಟ ಭಾಗ 1 ಕಥೆಯನ್ನು ಓದಿ. ಇವಾಗ ಮುಂದುವರೆಯೋಣ. ದಿನದಿಂದ ದಿನಕ್ಕೆ ಯಜಮಾನಿಯ ಮುಖದಲ್ಲಿ ಕಳೆ ಬರುತ್ತಾ ಹೋದರೆ ಚೆನ್ನನ ಮುಖವು ಬಾಡುತ್ತಾ ಹೋಗಿತ್ತು. ಅಲ್ಲದೆ ಅವನು ತುಂಬಾ ಸಣಕಲು ಆಗಿದ್ದನ್ನು ನೋಡಿ ಒಂದು ಸಾರಿ ಯಜಮಾನರು ಅವನಿಗೆ ಆಸ್ಪತ್ರೆಗೆ ಹೋಗಿ ಬಾ, ಬೇಕಿದ್ದರೆ ದುಡ್ಡು ಕೊಡ್ತೇನೆ ಎಂದು ಹೇಳಿದ್ದರು. ಆಗ ಅವನು, ಏನಿಲ್ಲ ಯಜಮಾನರೇ, ಸ್ವಲ್ಪ ಸಮಸ್ಯೆ ಇದೆ, ಅದು ದೂರವಾದರೆ ಎಲ್ಲವೂ ಸರಿಹೋಗುತ್ತೆ ಎಂದು ಹೇಳಿದ್ದ. ನಾನು ಅವನ ತಾಯಿಗೆ ಈ ಬಗ್ಗೆ ಕೇಳಿದಾಗ ಅವರು ಹಾಗೇನಿಲ್ಲ, ಚೆನ್ನಾಗಿದ್ದಾನೆ, ಅವನಿಗೆ ಏನಾಗಿದೆ, ಇವಾಗ ಬೇರೆ ಕಡೆಗೆ ಕೂಡ ದುಡಿಮೆಗೆ ಹೋಗ್ತಾನೆ, ಹೀಗಾಗಿ ಸ್ವಲ್ಪ ಹೆಚ್ಚಿನ ದುಡ್ಡು ಸಿಗ್ತವಿದೆ ಎಂದು ಹೇಳಿದ್ದಾನೆ. ಅದೇನು ಎಂದು ಕೇಳಿದರೆ ಹೇಳಿಲ್ಲ ಎಂದು ನನಗೆ ದೂರಿದಳು. ನಾನು ಮರುದಿನ ಚೆನ್ನನಿಗೆ ಎಲ್ಲಿ ಬೇರೆ ಕಡೆ ದುಡಿಯೋಕೆ ಹೋಗ್ತೀಯಾ ಎಂದು ಕೇಳಿದಾಗ ನಿನಗ್ಯಾಕೆ ಬೇಕು ಎಂದು ನನಗೆ ಹೇಳಿಬಿಟ್ಟಿದ್ದ. ಅವನ ನಡವಳಿಕೆಯನ್ನು ಕಂಡು ನನಗೆ ಸ್ವಲ್ಪ ಶಾಕ್ ಆಗಿತ್ತು. ಅಲ್ಲದೆ ಇತ್ತೀಚೆಗೆ ಮಧು ಕೂಡ ಇವನನ್ನು ಜಾಸ್ತಿ ನೋಡುತ್ತಾ ಕೂರುವುದು. ಅಲ್ಲದೆ ನನ್ನ ಕೆಲಸವನ್ನು ಕೂಡ ಅವನ ಕೈಯಲ್ಲಿ ಮಾಡಿಸುತ್ತಿದ್ದರು. ನನಗೆ ಇದರಲ್ಲಿ ಏನೋ ವಿಷಯ ಇದೆ ಎಂದು ಗೊಂದಲ ಉಂಟಾಯಿತು. ಹೀಗಿದ್ದಾಗ 2 ತಿಂಗಳಿನ ನಂತರ ಗೌಡರು ಮತ್ತೆ ಬೆಂಗಳೂರಿಗೆ ಹೊರಟು ಹೋದರು. ನಾನು ಕೂಡ ಹುಷಾರಿಲ್ಲ ಎಂದು ಸಾಯಂಕಾಲ ನೆಪವೊಡ್ಡಿ ಯಜಮಾನರ ಕೊನೆಯ ಅಟ್ಟದಲ್ಲಿ ಕುಳಿತು ಬಿಟ್ಟೆ. ನನ್ನನ್ನು ಎಷ್ಟೊತ್ತು ಕರೆದರೂ ಕೂಡ ನಾನು ಅದಕ್ಕೆ ಉತ್ತರವನ್ನು ಕೊಡಲೇ ಇಲ್ಲ. ರಾತ್ರಿ 9 ಆದರೂ ಕೂಡ ಏನೂ ಘಟನೆ ಘಟಿಸಲಿಲ್ಲ. ನನಗೆ ನಿಧಾನವಾಗಿ ಹಸಿವಾಗ ತೊಡಗಿತ್ತು. ಇನ್ನೇನು ಕೆಳಗೆ ಇಳಿದು ಹೋಗಬೇಕು ಎನ್ನುವಷ್ಟರಲ್ಲಿ ಮಧುಚನ್ನ ಒಳಗೆ ಬಂದು ಬಿಟ್ಟರು. ಎಲ್ಲರ ಮುಂದೆ ಅಪರಿಚಿತರಂತೆ ಇರುವ ಇವರ ಸ್ನೇಹವನ್ನು ನೋಡಿ ನಾನು ಬೆಚ್ಚಿಬಿದ್ದೆ. ಕೆಲಹೊತ್ತು ಮಾತನಾಡಿದ ಬಳಿಕ ಆತ ಅಲ್ಲಿಯೇ ಆ ಕೆಲಸವನ್ನ ಮಾಡಲು ಶುರು ಮಾಡಿದ. ಅದಕ್ಕೆ ಅವರು ಕೂಡ ಸಹಾಯ ಮಾಡಿದರು. ಇದನ್ನೆಲ್ಲವನ್ನು ನೋಡಿದ ನಾನು ಕೂಡ ದೇವರು ಕೊಟ್ಟ ಕೈಯಿಂದ ಆ ಕೆಲಸವನ್ನು ಮಾಡಿ ಅಲ್ಲೇ ಬಿದ್ದುಕೊಂಡೆ. ಆಮೇಲೆ ಅವರು ತಮ್ಮ ಕೆಲಸ ಮುಗಿಸಿ ಹೋದರು. ನಾನು ನಿಧಾನವಾಗಿ ಇಳಿದು ಮನೆ ಸೇರಿದೆ. ಆದರೆ ಆ ಘಟನೆಯಾದ ಬಳಿಕ ನಾನು ಚೆನ್ನನಿಗೆ ಕರೆದು ಬುದ್ಧಿಯನ್ನು ಹೇಳಿದಾಗ ಕೊನೆಗೆ ಅವನ ತಪ್ಪು ಅರಿವಾಗಿ ಸಿಟಿಗೆ ಹೋಗಿಬಿಟ್ಟ. ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.